ರುಡ್ಸೆಟ್ ಸಂಸ್ಥೆ ಧಾರವಾಡದಲ್ಲಿ 14 ದಿವಸಗಳ ಕಾಲ ನಡೀತಕ್ಕಂಥ ಒಂದು ಸಾಫ್ಟ್ ಟಾಯ್ಸ್ ತರಬೇತಿ, ಅಂದರೆ ಗೊಂಬೆ ತಯಾರಿಕೆ ತರಬೇತಿ ಮತ್ತು ಬುಕೆ ಮಾಡೋ ಈ ಒಂದು ತರಬೇತಿಯಲ್ಲಿ ಧಾರವಾಡ ಜಿಲ್ಲೆಯ ವಿವಿಧ ಶಿಬಿರಾರ್ಥಿಗಳು ಈ ಒಂದು ತರಬೇತಿಯಲ್ಲಿ ಭಾಗವಹಿಸಿದ್ದಾರೆ. ಇದೀಗ ಅವರು ಸ್ಪಾಂಜಲ್ಲಿ ಒಂದು ಬುಕೆ ಮಾಡೋದು ಮತ್ತು ಹೂವನ್ನು ತಯಾರಿಸೋದನ್ನು ಅವರೆಲ್ಲರೂ ಕೂಡ ಇವಾಗ ಮಾಡ್ತಾ ಇದ್ದಾರೆ. ಅದನ್ನು ನಾವು ನೋಡ್ತಾ ಇದ್ದೀವಿ. ಅವ್ರು ಏನು ಮಾಡ್ತಾರೆ ಮೇಡಮ್ ಈಗ?
ಸ್ಪಾಂಜಲ್ಲಿ ಸರ್ ಫ್ಲವರ್ ಬರ್ಡ್ಸ್ ಮಾಡ್ತಾ ಇದ್ದಾರೆ, ರೋಸ್ ಬರ್ಡ್ಸು. ಅದನ್ನು ತುಂಬ ಮಾಡಿ ಆದಮೇಲೆ ಅದನ್ನು ಬೊಕ್ಕೆ ಥರ ಮಾಡಿ ಅರೇಂಜ್ಮೆಂಟ್ಸ್ ಮಾಡಿ ಬೊಕ್ಕೆ ಮಾಡಿ ರೆಡಿ ಮಾಡೋದು.
ಓಕೆ ಓಕೆ
ಈ ಥರ ತುಂಬ ಫ್ಲವರ್ಸ್ ಮಾಡ್ಕೊಳ್ಳೋದು. ವಾಸಲ್ಲೂ ಕೂಡ ಹಾಕ್ಬೋದು. ನೆಕ್ಸ್ಟು ಫ್ಲವರ್ ಬೊಕ್ಕೆ ಥರ ಮಾಡಿ ಕೂಡ ಸ್ಟೇಜ್ ಫಂಕ್ಷನಲ್ಲೂ ಕೊಡ್ಬೋದು.
ಹಾಂ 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 ಸೊ ಅಂದರೆ ನೀವು ಈ ಒಂದು ಗೊಂಬೆ ತಯಾರಿಕೆ ಜೊತೆಗೆ ಈ ಒಂದು ಕೂಡ ಜ್ಞಾನ ಕೊಡ್ತಾ ಇದ್ದಾರೆ.
ಫ್ಲವರ್ಸು ಮತ್ತು ಬೊಕ್ಕೆಗೆ ಬೇಡಿಕೆ ತುಂಬ ಇದೆ ಅಂತ ನಮ್ಮ ಸಿಲೆಬಸ್ ಮುಗಿಸಿ ಅದರಲ್ಲಿ ನಾವು ಟೈಮ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮೇಲೆ ಕಲಿತಾ ಇದ್ದೀವಿ.
ಓಕೆ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಓಕೆ.
ಮಾಡಿ ಮಾಡಿ ವಿಡಿಯೋ ಮಾಡಿ, ವಿಡಿಯೋದೊಂದಿಗೆ ಮಾಡಿ. ಲಕ್ಷ್ಮಿ ಅವರೇ, ತೆಗಿ ತೆಗಿ, ತ್ರಿಕೋನ ಮಾಡ್ಕೊಳ್ಳಿ. ತಪ್ಪು ತೆಗಿ ಮೇಡಮ್, ತೆಗಿ ತೆಗಿಸಿ ಅವ್ರದ್ದು ತೆಗೀರಿ. ತ್ರಿಕೋನ ಮಾಡ್ಕೊಳ್ಳಿ, ಎರಡು ತ್ರಿಕೋನ, ಎರಡು ತ್ರಿಕೋನ ಮಾಡ್ಕೊಳ್ಳಿ ಫಸ್ಟ್. ನಂಗೊಂದು ಪೀಸ್ ಕೊಡಿ, ತೋರಿಸ್ತೇನೆ.
ಈ ಒಂದು ತರಬೇತಿಯಲ್ಲಿ ಬುಕೆ ಒಂದು ತರಬೇತಿ ಜೊತೆಯಲ್ಲಿ ನಮ್ಮ ಶಿಬಿರಾರ್ಥಿಗಳು ಬೇರೆ ಬೇರೆ ತರಹದ ಒಂದು ಮೃದುಗೊಂಬೆ ತಯಾರಿಕೆ ಕೂಡ ಮಾಡಿದ್ದಾರೆ. ಈ ಒಂದು ತರಬೇತಿ ಸಂಪೂರ್ಣವಾಗಿ ಊಟ ವಸತಿಯೊಂದಿಗೆ ಉಚಿತವಾಗಿರುತ್ತೆ. ಆಸಕ್ತರು ಗೊಂಬೆ ತಯಾರಿಕೆ ಮತ್ತು ಬುಕೆ ಮಾಡ್ತಕ್ಕಂಥ ಒಂದು ಆಸಕ್ತರು ಯಾರಾದರೂ ಇದ್ದರೆ ಕೂಡ ರುಡ್ಸೆಟ್ ಸಂಸ್ಥೆ ಗಾಂಧಿ ಧಾರವಾಡಕ್ಕೆ ತಮ್ಮ ಅರ್ಜಿಯನ್ನು ಸಲ್ಲಿಸಬಹುದು.